ಗುರುಭ್ಯೋ ನಮಃ. ಅರ್ಹೋಂ. ಯಾವಾಗಲೂ ಹೇಳ್ತಾ ಇರ್ತಾರೆ, ಈ ಭೂಮಿ ಜಮೀನು ತಕರಾರುಗಳು ನಮ್ಮದು ನಿಲ್ತಿಲ್ಲ, ವಾದ ವಿವಾದಗಳು ನಡೀತಾನೆ ಇದೆ, ಎಷ್ಟೇ ಕೋರ್ಟಿಗಾಲಾದರೂ ನಮಗೆ ನಿತ್ಯ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಆರಿದ್ರ ನಕ್ಷತ್ರ ಆರಿದ್ರ ನಕ್ಷತ್ರ ಬಂದು ಫೆಬ್ರವರಿ ತಿಂಗಳು ಒಂಬತ್ತನೇ ತಾರೀಕು ಅವತ್ತು ಭೀಮಸೇನನ ಜಯಂತಿ ಇದೆ ಮತ್ತು ಅವತ್ತಿನ ದಿನ ಬಂದು ವಿಶೇಷ ದಿನ ಆಗಿದೆ. ಅವತ್ತಿನ ಭೀಷ್ಮ ದ್ವಾದಶಿ ಇದೆ. ಭೀಷ್ಮ ದ್ವಾದಶಿ ಇರೋ ಕಾರಣದಿಂದ ಅವತ್ತು ಎಲ್ಲಾರಾಯಿತು ನಿಮಗೆ ಈ ಮಾವಿನ ಮರದ ಬಂದ್ರಿಕೆ ಮತ್ತು ಆಲದ ಮರದ ಬಂದ್ರಿಕೆ ಎಲ್ಲಾರ ಹೊಡೆದಿದ್ರೆ ಆ ಬಂದ್ರಿಕೆನೆ ಅವತ್ತು ಕಿತ್ತು ತೊಗೊಂಬಂದ್ಬಿಟ್ಟು, ಆರಿದ್ರ ನಕ್ಷತ್ರ ಆಗಿರೋದು ರುದ್ರ ಶಿವನ ಆರಾಧನೆ. ಶಿವ ಆ್ಯಕ್ಚುಲಿ ನೀವೆಲ್ಲರೂ ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಯಂತ್ರ ಮಾಡಿ ತೊಗೊಂಬಿಟ್ಟು ಆ ಯಂತ್ರದೊಳಗಡೆ ನೀವೇನು ಮಾಡಿ ಆ ಬಂದ್ರಿಕೆನ ತುಂಬಿಟ್ಟು ಶಿವ ಜಟಾಧರನಿಗೆ ಜಲಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ ಮಾಡಿಸಿ ಆ ಯಂತ್ರ ಧಾರಣೆ ಮಾಡಿ ಕೈಯಲ್ಲಿ ಕಟ್ಕೊಳ್ಳಿ ಸಾಕು. ನಿಮಗೆ ಆಟೋಮೆಟಿಕಲಿ ಇದು ಎಷ್ಟೇ ದಿನಗಳಿಂದ ಇದ್ರ ಕೇಸಸ್ಸು ಡಿಕ್ಲರೇಷನ್ಸ್ ಆಗುತ್ತೆ ಬೇಗ.